So hi ಎಲ್ಲರಿಗೂ ನಮಸ್ಕಾರ, welcome back ಇನ್ನೊಂದು ಫ್ಯಾಮಿಲಿ ವ್ಲಾಗ್ಗೆ.
ಒಳ್ಳೇದಾಗಲಿ, ಈ ಸಲ ಕಪ್ ನಮ್ಮದೇ.
ಭಕ್ತಿ ಪೂಜೆ ಎಲ್ಲ 0%, ಮೇಕಪ್ ಸೆಲ್ಫಿಗೆ 100%. Hi ಎಲ್ಲರಿಗೂ ನಮಸ್ಕಾರ, welcome back ಇನ್ನೊಂದು ವಿಡಿಯೋಗೆ ಸ್ವಾಗತ. ಫಸ್ಟ್ ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪ್ರತಿ ವರ್ಷ ಏಪ್ರಿಲ್ 30ನೇ ತಾರೀಕಿಗೆ ನಮ್ಮ ಮನೆಯಲ್ಲಿರುವಂತಹ ಶ್ರೀ ನಾಗಚೌಡೇಶ್ವರಿ ದೇವರ ವಾರ್ಷಿಕೋತ್ಸವವನ್ನು ಮನೆ ಜನರೆಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡ್ತೀವಿ. ಉತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಸೊ ಆ ಉತ್ಸವ ಹೇಗಿರುತ್ತೆ, ಹಾಗೆ ಯಾವ್ಯಾವ ರೀತಿ ತಯಾರಿಗಳಿರುತ್ತೆ ಅಂತ ಬಿಗಿನರ್ ವ್ಲಾಗರ್ ಅಂತಲೇ ಹೇಳ್ತೀನಿ. ಸೊ ಅವರು ಈಗ ಈ ವ್ಲಾಗ್ನ ಟೇಕ್ ಓವರ್ ಮಾಡ್ತಾರೆ. ಸೊ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ let's start.
So guys ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ ಪೂಜೆ ಕಡೆಗೆ.
ಜಾಯಿನ್ ಹೋಗಿ.
ಸಾರಿ ನೋಡಿ, ಇದು ನನ್ನ ಕಸಿನ್, ನನ್ನ ಮಾಮನ ಮಗಳು ನಂದಿನಿ ಅಂತ. ನನ್ನ ಹೆಸರು ತ್ರಿಷಾ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಪೂಜೆ ಕಡೆಗೆ. ಪೂಜೆ ಕಡೆಗೆ ಹೋಗಿ ನಾವು ಅಲ್ಲಿ ಏನೇನು ಮಾಡ್ತಾರೆ ಅಂತ ನಾನು ಕಾಣಿಸ್ತೀನಿ. ಸೊ ನಾವು ಪೂಜೆ ಇದ್ದವಾಗ ಏನೆಲ್ಲ ಪ್ರೊಸೀಜರ್ಸ್ ಇರ್ತದೆ ಅದನ್ನೆಲ್ಲ ಕಾಣಿಸ್ತೀನಿ. ಸೊ ಮತ್ತು ಇವಾಗೆಲ್ಲ ಕೂತ್ಕೊಂಡು ಭಜನೆ ಮಾಡ್ತಿದ್ದಾರೆ. ಸೊ ನಾವು ಹೋಗೋಣ ಅಲ್ಲಿ, ನಾನು ಕಾಣಿಸ್ತೀನಿ ನೋಡಿ ಗೈಸ್.
ಹಾಯ್ ಚಂದನೆ, ಎಲ್ಲ ಹೇಗಿದ್ದೀರಾ?
ನೋಡಿ ಇಲ್ಲಿ ನೋಡಿ, ಎಲ್ಲ ಕುತ್ಕೊಂಡು ಭಜನೆ ಹೇಳ್ತಿದ್ದಾರೆ. ಮತ್ತೆ ಜಸ್ಟ್ ಹೋಮ ಆಗಿದೆ ಗೈಸ್. ನೋಡಿ ನೋಡಿ ಎಲ್ಲ ಭಜನೆ ಮಾಡ್ತಿದ್ದಾರೆ.
ಪ್ರತಿ ವರ್ಷ ಏಪ್ರಿಲ್ 30ನೇ ತಾರೀಕಿಗೆ ನಮ್ಮ ಮನೆಯಲ್ಲಿ ಶ್ರೀ ನಾಗಚೌಡೇಶ್ವರಿ ದೇವರ ವರ್ಧಂತಿ ಉತ್ಸವನ ಹಬ್ಬದ ಥರ ಆಚರಣೆ ಮಾಡ್ತೀವಿ. ಆ ಹಬ್ಬನ ಆಚರಣೆ ಮಾಡೋಕೆ ಅದ್ರ ಹಿಂದಿನ ದಿನ ಪೂರ್ವ ಸಿದ್ಧತೆಗಳು, ಪ್ರಿಪ್ರೇಷನ್ಗಳು ಕೂಡ ತುಂಬಾನೇ ಇರುತ್ತೆ. ತೋರಣ ಕಟ್ಟೋದಿರತ್ತೆ, ಅಲಂಕಾರ ಮಾಡೋದಿರತ್ತೆ. ನಮ್ಮ ಹುಡುಗರ ಕತೆ ಗೊತ್ತೇ ಇರುತ್ತೆ ನಿಮಗೆ. ಪ್ರತಿ ಮನೇಲಿ ಏನಾದರೂ ಒಂದು ಆಚರಣೆ ಮಾಡಬೇಕು ಅಂದರೆ ಪಾಪ ಹುಡುಗರು ಬೇವರು ಸುರಿಸಿ ಕಷ್ಟಪಟ್ಟು ರೆಡಿ ಮಾಡ್ತಾರೆ. ಧನು,
ಬೆಳಗ್ಗೆ ಬೇಗ ಅಂದರೆ ಬೇಗ ಏಳ್ಬೇಕಂದ್ರೆ ರಾತ್ರಿ ಬೇಗ ಮಲ್ಕೊಬೇಕು, ಬೇಗ ಎದ್ದು ದೇವ್ರಿಗೆ ಅಂದರೆ ಸ್ನಾನ ಮಾಡ್ಕೊಂಡು ಬೇಗ ಬೇಗ ತಯಾರಾಗಬೇಕು, ದೇವ್ರಿಗೆ ಅಂದರೆ ನಮಸ್ತೆ ಮಾಡಿ ಇರಬೇಕು.
ಏನು ಮಾಡಿದೆ ಬೆಳಗ್ಗೆ?
ನಾನು ಬೆಳಗ್ಗೆ 7:30ಗೆ ಎದ್ದೆ, ಕಡೆಗೆ ಫ್ರೆಶ್ ಆದೆ, ಕಡೆಗೆ
ಏನೇನು ಹೆಲ್ಪ್ ಮಾಡಿದೆ?
ಕಲ್ ತರಕ್ಕೆ ಅದಕ್ಕೆಲ್ಲ ಹೆಲ್ಪ್ ಮಾಡಿದೆ, ಕಡೆಗೆ ಡ್ರೆಸ್ ಹಾಕೊಂಡೆ.
ಹಾಂ, ಸೊ ಬೆಳಗ್ಗೆ ಬೆಳಗ್ಗೆ ಚಿಕ್ಕ ಹುಡುಗರು ಕೂಡ ಕಲ್ಲು ಹೋರಿ ಎಲ್ಲ ಕೆಲಸನೂ ಮಾಡಿದ್ದಾರೆ. ಸೊ ಹಾಂ,
ಏನು ಇಲ್ಲ ಗಾಯ್ಸ್,
ಏನು ಹಚ್ಚಿಲ್ಲ, ಏನು
ಏನು ಮಾಡಿಲ್ಲ.
ಏನು ಇಲ್ಲ ಗಾಯ್ಸ್, ಏನು ಇಲ್ಲ ನೋಡ್ರಿ, ಏನು
ಹಚ್ಕೊಂಡಿಲ್ಲ ಗೈಸ್, ಏನಿಲ್ಲ, ಸುಳ್ಳು ಹೇಳ್ತಾನ ನಾವು ಯೂಟ್ಯೂಬರು.
ಇನ್ನೊಂದ್ 2 ತಾಸು ಹೋದ್ರೆ ಬಿಸ್ಲಿಗೆ ಗೊತ್ತಾಗ್ತದೆ ಯಾರ ರಿಯಾಕ್ಷನ್ ಹೇಗಿರತ್ತೆ ಅಂತ.
ಏನಿಲ್ಲಪ್ಪ, natural, be natural, be natural.
ಏನು ಒಂದು ಹೇಳಕ್ಕೂ ಒಂದಿದೆ ಬಾಯಿದೆ ಅಂತ ಏನ್ ಬೇಕಾದ ಏನ್ ಬೇಡದ? ಸತ್ಯ ಹೇಳ್ರಿ, ಜನಗಳು ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಆದ್ರೂ ನೋಡಿದ್ರಲ್ಲ ಯಾವ ತರ ಪ್ರಿಪ್ರೇಷನ್ ಇರತ್ತೆ ಅಂತ. ಪಾಪ ನಮ್ಮ ಹುಡುಗರ ಹಾಲತ್ ನೋಡ್ರಿ, ಲುಂಗಿ ಬಿಚ್ಚ ಹೋದ್ರು ಗೊತ್ತಾಗಲ್ಲ.
ನೀ ನಂಗೆ
ಸರಿಯಾ ಸರಿ. ಅವಾಗ ಹೆಂಗೆ
ಅವಾಗ ಏನಿಲ್ಲ, ದೂರ ನಿಂತು ಕೈ ಮುಕ್ಕೊಂಡು ಹೋಗ್ತಿದ್ವಿ.
ಅಷ್ಟೇ. ಇವಾಗ ಫೋಟೋ ಇಲ್ಲ ಅಂದ್ರೆ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ. ಆಗಿನ ಕಾಲದಲ್ಲಿ ಅಮ್ಮ ಹೆಂಗ್ ರೆಡಿ ಆಗ್ತಿದ್ರು ಕೇಳ.
ಅಮ್ಮ ಏನಿಲ್ಲ ಅಮ್ಮ, ಡೌ ಮಾಡ್ತಾನೆ ಡೌ,
ಅಲ್ಲ ಅಮ್ಮ ಅವಾಗ ಹೆಂಗ್ ರೆಡಿ ಆಗ್ತಿದ್ರು ಪೂಜೆ ಎಲ್ಲ ಇತ್ತಂದ್ರೆ?
ಏನೇನು ಇಲ್ಲ.
ಹೆಂಗ್ ರೆಡಿ ಆಗ್ತಿದ್ರು?
ಹಿಂಗೆಲ್ಲ ಆಗ್ತಿದ್ದಿಲ್ಲ, ಹೋಗಿ ಅಲ್ಲೇ ಆಡ್ಕೊಂಡು ಸರಿ ಮಕ್ಕ ತೊಳಿತಿದ್ದಿಲ್ಲ.
ಕುತ್ಕೋ ಕುತ್ಕೋ.
ದೇವ್ರೇ ಭಗವಂತ ಅವನ ಮೇಲೆ ಲಕ್ಷ್ಯ.
ಮುಖ ತೊಳೆದು.
ಒಂದು ಮೇಕಪ್ ಮಾಡ್ಕೊಂಡಿಲ್ಲ ಸೂರಜಣ್ಣ.
ಅಯ್ಯೋ ಅಯ್ಯೋ ತಪ್ಪಾಗ್ತತೆ
ಆವಾಗಿನ ಕಾಲದಲ್ಲಿ ಭಗವಂತನ ಲಕ್ಷ್ಯ ಇರ್ತಿತ್ತು. ಈಗಿನ ಕಾಲದಲ್ಲಿ ಮೇಕಪ್ ಮೇಲೆ ಲಕ್ಷ್ಯ.
ಭಗವಂತನೇ.
ಹೌದೌದೌದು ಹೌದು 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 ಹೌದು.
ಕರೆಕ್ಟ್ ಅಲ್ಲ? ಇನ್ನು ಬರ್ತಾನೆ ಪೂಜೆಲಿ ನೋಡಮ್ಮ, ಕೇಳ.
You are right, you are right bro, you are right bro, you are right.
ಈಗ ಪೂಜೆಲಿ ರಂಬೆ, ಊರ್ವಶಿ, ಮೇನಕೆ ಎಲ್ಲಾ ರೂಮ್ ಒಳಗ ಹೋಗ್ತಾರೆ.
ಮೇನಕ್ಕೆ ಹಾ.
ಎರಡನೇ ವರ್ಷದ ರಜತ ಕವಚ ಒಂದು ಅರ್ಪಣೆ ಕೂಡ ಆಗಿದೆ. ಅಂದ್ರೆ ಆ ಮೂರು ತತ್ವಗಳು ಬಹಳ ಅಂದ್ರೆ ಫಸ್ಟ್ ಪ್ರೀತಿ. ಪ್ರೀತಿ ಎಷ್ಟು ಆಳಕ್ಕಿರ್ಬೇಕಂದ್ರೆ ಅಷ್ಟು ಹೋಗು ಇರ್ತದೆ. ಅದಕ್ಕೊಂದು ಉದಾಹರಣೆ ಅಂದ್ರೆ ನಾ ಏನಾದ್ರೂ ಒತ್ತಡ ಅದು ಬೇರೆ ಕೆಲಸ ಮೇಲೆ ಬಂದ ಅಂದ್ರೆ ಏನಾದ್ರು ಬೇರೆ ಮಾಡಿದಾಗ ಅಲ್ಲಿ ದೇವಿ ಮುಖ ನಗ್ತಾ ಇರ್ತದೆ. ನಂಗೊಂದು ಪ್ರಶ್ನೆ ಕಾಡ್ತದೆ, ನಾನೇ ನಗ್ತಾ ಇದ್ದೇನೆ, ಸೃಷ್ಟಿಕರ್ತ ನಾನೇ ನಗ್ತಾ ಇದ್ದೇನೆ, ನೀನ್ ಯಾಕೆ ಹಿಂಗೆ ಅಂತ ಒಂದು ಪ್ರಶ್ನೆ ಕಾಡುತ್ತೆ. ಇದು ಮಾತ್ರ ನನಗೆ ಆದಂಥ ಅನುಭವ. ನಂದು ಎರಡನೇದಾಗಿ ನಾವು ಹೇಗಿದ್ರು ಏನಾಗಿದ್ದೇವೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ. ಕಾರಣ ಅಂದ್ರೆ ಸುತ್ತಮುತ್ತಲು ಎಲ್ಲರಿಗೂ ಈ ಶಕ್ತಿ ಎಲ್ಲೆಲ್ಲಿ ಅವಳ ಒಂದು ಗಡಿ ಇದೆ, ಆ ಮೂಲಕವಾಗಿ ಅವಳು ಇಲ್ಲಿ ನಮಗೆ ಸಾನ್ನಿಧ್ಯ ಕೊಡ್ತಾ ಇದ್ದಾಳೆ. ಎರಡನೇದಾಗಂದ್ರೆ ಒಂಥರ ಎಲ್ಲರಿಗೂ ಹೊಂದಾಣಿಕೆ ಇದೆ. ಇಲ್ಲಿ ಹೊಂದಾಣಿಕೆಯಿಂದ ಇಲ್ಲಿ ಪ್ರೀತಿಯಿಂದ ಎಲ್ಲ ನಾವು ಕೂಡಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಇವತ್ತಿನ ದಿನ ಈ ನಾಗಚೌಡೇಶ್ವರಿ ಒಂದು ಸನ್ನಿಧಾನದಲ್ಲಿ ಪ್ರತಿದಿನ ಪೂಜೆ ಮಾಡಿದಾಗ, ಪ್ರತಿದಿನ ನಾವೆಲ್ಲರೂ ಸೇವೆ ಸಲ್ಲಿಸಿದಾಗ ಅಗೋಚರ ಶಕ್ತಿಗಳು, ನಮ್ಗೆ ಅಭಿವೃದ್ಧಿಗಳು ಇವೆಲ್ಲ ಆಗ್ತಾ ಇರೋದು ಆ ಶಕ್ತಿಯಿಂದ. ನಮಗೆ ಏನು ಗೊತ್ತಿಲ್ಲ, ನಾವು ಶೂನ್ಯ ಹತ್ಕೊಂಡ್ಬಿಟ್ರೆ ಬದುಕಿರೋದು ಈ ಸನ್ನಿಧಾನದಲ್ಲಿ. ಎಷ್ಟು ನಗ್ತೇವೆ, ಒತ್ತಡದ ಮುಕ್ತರಾಗ್ತೇವೆ. ಅದೇ ಭವಿಷ್ಯದ ದೈವತ್ವದ ಒಂದು ಅಂದ್ರೆ ಶ್ರದ್ಧೆ ಭಕ್ತಿ ಅಂತ ಹೇಳ್ತಾ ಭಯಮುಕ್ತರಾದಂತ ಶಕ್ತಿ ಆದಂತೆ ಅದೇ ಮಂತ್ರಾಲಯ ಗುರುವರ್ಯರು ರಾಯರ ಸನ್ನಿಧಾನಕ್ಕೆ ನಾವೆಲ್ಲ ಹೋಗಿ ಬರ್ತೇವೆ. ಹಾಗಾಕೊಂಡು ಇವತ್ತಿನ ಪೂಜೆ ತಾವೆಲ್ಲ.
ಒಬ್ಬ ಹುಟ್ಟದಂತ ಒಂದು ಹೆಣ್ಣು ಮಗಳಿಗೆ ಮನೆಯಲ್ಲಿ ಒಂದು ಸಂಸ್ಕಾರವನ್ನು ಕಲಿಸ್ಕೊಡ್ತಾ ಹೋಗ್ತಾರೆ. ಮನೆಯಲ್ಲಿ ಎಲ್ಲ ಗಂಡು ಮಕ್ಕಳಿಗೂ ಮಾಡ್ತಾರೆ, ಆದ್ರೆ ಅವ್ರಿಗೆ ಶಾಸ್ತ್ರದುಂಟು, ಹೆಣ್ಮಕ್ಳಿಗೆ ಹಂಗಲ್ಲ, ಬರೀ ಸಂಸ್ಕಾರಯುತವಾಗಿ ಕಲಿಸುವಂಥದ್ದು. ಇನ್ನೊಂದು ಮನೆಗೆ ಗಂಡು ಮಕ್ಕಳು ಇನ್ನೊಂದು ಮನೆಗೆ ಹೋಗೋರಂತಲ್ಲ, ಹೆಣ್ಮಕ್ಳು ಇನ್ನೊಂದು ಮನೆಗೆ ಹೋಗಿ ಆ ಮನೆಯನ್ನು ಬೆಳಗುವಂಥವ್ರು. ಹಾಗಾಗಿ ಅಲ್ಲಿ ಸಂಸ್ಕಾರಯುತವಾದಂಥದ್ದೇ ಪ್ರಧಾನವಾಗಿರುವಂಥದ್ದು. ಈಗ ನಿಮ್ಮ ಕುಟುಂಬದ ಈ ಒಂದು ಒಬ್ಬ ಮಗಳನ್ನ ಇನ್ನೊಂದು ಮನೆಗೆ ವಿವಾಹ ಮಾಡಿಕೊಟ್ಟಿದ್ರು. ಅಲ್ಲಿ ಅವರು 50 ವರ್ಷ ಅನ್ಯೋನ್ಯವಾಗಿ ಜೀವನ ಮಾಡ್ತಾರೆ ಹೇಳಿದ್ರೆ ಅದು ಸಾಧಾರಣವಂಥದ್ದಲ್ಲ. ಇವತ್ತೆಲ್ಲ ಬಹಳ ಕಷ್ಟ ಇದು ಅಂತ ಇದ್ರೊಳಗೆ. ಅವಾಗೆಲ್ಲ ಬಡತನ ಹೇಳುವಂಥದ್ದು ಇತ್ತು, ಈಗ ಬಡತನ ಹೇಳುವಂಥದ್ದು ಇಲ್ಲ. ನಾವು ಹೇಳ್ತೇವೆ ನಾವು ಬಡವರು, ನಾವು ಹಂಗೆ ಹಿಂಗೆ, ಅದೆಲ್ಲದು ಸುಳ್ಳು. ಅವತ್ತಿನ ಕಾಲಕ್ಕೆ ನಿಜವಾದಂಥ ಬಡತನ ಹೇಳುವಂಥದ್ದು ಅವ್ರನ್ನ ಕೇಳಿ ನಾವು ಅನುಭವ ಪಡಬೇಕು, ನಮ್ಗೆ ಅನುಭವ ಆಗಬೇಕು ಅಷ್ಟೇ ಬಿಟ್ಟರೆ ನಮ್ಗಂತೂ ಗೊತ್ತಿಲ್ಲ ಅದು. ಅಂತ ಒಂದು ಬಡತನದಲ್ಲಿ ಒಂದು ಮನೆಯಿಂದ ಹೋಗಿ ಇನ್ನೊಂದು ಮನೆಗೆ ಹೋಗಿ ಆ ಮನೆಯನ್ನ ಬೆಳಗಬೇಕಾದ್ರೆ ಅದು ಸರ್ವೇ ಸಾಮಾನ್ಯವಾಗಿ ಬಹಳ ಕಷ್ಟವಾದಂಥದ್ದು. ಅವರು ಅದನ್ನು ಮಾಡಿದ್ದಾರೆ. ಇವತ್ತು ಅವರು 50 ವರ್ಷವ ವಿವಾಹ ಆಗಿ 50 ವರ್ಷವ ಅದನ್ನು ಹೇಗೆ ಕಳೆದಿರ್ಬೋದು ಅಂತ ನಮ್ಗೆ ಗೊತ್ತಿಲ್ಲ. ಆವಾಗಿನ ಪರಿಸ್ಥಿತಿ ಆಗಿತ್ತು ಯಾರಿಗೂ ಗೊತ್ತಿಲ್ಲ. ನಾವಿನ್ನೂ ಆ ವಯಸ್ಸೇ ದಾಟಿಲ್ಲ. ಅವ್ರ ಅಂಥವ್ರಲ್ಲೇ 50 ವರ್ಷವನ್ನು ದಾಟದಂಥವ್ರು, ಹೌದಾ? ಅವರು ಆ ಕಷ್ಟ ನಷ್ಟಗಳನ್ನೆಲ್ಲವನ್ನು ಅನುಭವಿಸಿ ಇವತ್ತು 50 ವರ್ಷ, ಈಗ ಎಷ್ಟು ವರ್ಷ ಆಯ್ತು ನಿಮ್ಗೆ? 70-75 ವರ್ಷವ ಅವರು ಬಾಳ ಬೆಳಬೇಕಾದ್ರೆ ಅವರು ಕಷ್ಟಪಟ್ಟದ್ದನ್ನು ನಮ್ಗೆ ಗೊತ್ತಿಲ್ಲ, ಹೌದಾ? ಅಲ್ಲಿ ಆ ಒಂದು ಸಂಸ್ಕಾರಯುತವಾಗಿ ಇವ್ ನಿಮ್ಮ ಮನೆಯಿಂದ ಕೊಟ್ಟ ಮಗಳನ್ನ ಅವ್ರ ಮನೆಯವರು ಅವ್ರದ್ದೇ ಆದಂಥ ಸಂಸ್ಕಾರವನ್ನು ಬೆಳೆಸ್ಕೊಂಡಿದ್ದಾರೆ, ಹೌದಾ? ಅದು ಪ್ರಧಾನವಾದಂಥದ್ದೇ. ಅಲ್ಲಿ ಅನ್ಯೋನ್ಯತೆವಾಗಿ ಜೀವಿತವಾಗಿ ಅವರು ಒಳ್ಳೆ ರೀತಿಯಾಗಿ ಸುಖ ಸಂಸ್ಕಾರವನ್ನು ಮಾಡಿದ್ದಾರೆ. ಪುತ್ರ ಪೌತ್ರ ದನ ಕನಕ ಅಂದ್ರೆ ಮಕ್ಕಳು ಮರಿ ಮಕ್ಕಳು ಎಲ್ಲವನ್ನ ಇದಾಗಿ.
ಮರಿ ಮಕ್ಕಳು ಎಲ್ಲವನ್ನ ಕಂಡಾಗಿದೆ. ಹಾಗಾಗಿ ಅವರು ಅಲ್ಲಿ ಅನ್ಯೋನ್ಯತೆವಾಗಿದ್ರು ಹೇಳುವಂಥದ್ದು ನಮ್ಗೆಲ್ಲರಿಗೂ ಕಂಡು ಬರುವಂಥದ್ದು, ಹೌದಾ? ಈ 50 ವರ್ಷ ಹೇಳೋದು ಉಂಟದಲ್ಲ, ಸರ್ವೇ ಸಾಮಾನ್ಯ ಅಂತಲ್ಲ, ಬಹಳ ಸಂಭ್ರಮವಾಗಿ ಆಚರಣೆ ಮಾಡಿ ನಿಮಗೆ ಗೊತ್ತು. ಅದಕ್ಕಾಗಿ ಮನೆ ಮಗಳಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅನ್ನುವಂಥ ಇದ್ರ ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇರೋದು ಅಷ್ಟೇ, ಇನ್ಯಾವುದು ಅಂತದ್ದು ಅಲ್ಲ, ಹೌದಾ?
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ 50 ವರ್ಷ ಜೋಡಿಗೆ ಶುಭವಾಗಲಿ, ಹೊಸ ಆಸೆಯ ಕಲೆಗಳ ಓದುತ್ತಿರುವ ಕಾಕಾಗಿ ಶುಭಾಶಯಗಳು.
ಸೊ ಗೈಸ್, ನೀವು ನೋಡಿದ್ರಲ್ಲ, ನಮ್ದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು
ಎಲ್ಲರೂ ಬಂದಿದ್ರು, ನಮ್ಮ ಅಜ್ಜ ಅಜ್ಜಿ ಮನೆಯಲ್ಲಿ,
ಮತ್ತೆ ಅಕ್ಷಯ ತೃತೀಯ ಹೀಗೆ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿ ಮುಗಿಸ್ತೀವಿ.
ಎಲ್ಲರೂ ಸೇರಿ ಮಾಡ್ತೀವಿ. ನಮ್ದು ಕಾಕ ಕಾಕಿ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ ಸೇರಿ ಮಾಡ್ತೀವಿ. ಎಲ್ಲರೂ ಸೇರಿ ತುಂಬಾ ಫ್ಯಾಮಿಲೀಸು ಏರಿಯಾದವರು ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ. ಸೊ ಅದ್ರ ಜೊತೆನೆ ತುಂಬಾ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಅದು ಮೆನ್ಯೂದಲ್ಲಿ ತುಂಬಾ ತುಂಬಾ ಗುಡ್ ಗುಡ್ ಐಟಮ್ಸ್ ಇತ್ತು.
ತುಂಬಾ ಇತ್ತು, ಅಡ್ಡಿಲ್ಲ, ಚೆನ್ನಾಗಾಗಿತ್ತು. ಅದೇ ಉಪ್ಪು ಉಪ್ಪಿನಕಾಯಿ,
ಸೊ ಫಸ್ಟ್ಲಿ ಉಪ್ಪು ಉಪ್ಪಿನಕಾಯಿ, ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ ಪಲ್ಯ, ಅನ್ನ ಸಾರು, ಪಲಾವ್ ವಿತ್ ರಾಯ್ತಾ, ಮತ್ತೆ ಹಪ್ಪಳ ಇತ್ತು, ಮತ್ತೆ ಅದು ಮಿರ್ಚಿ ಬೋಂಡ, ಮಿರ್ಚಿ ಬಜೆ ಅದೆಲ್ಲ ಇತ್ತು.
ಕಾಮನ್ ಥಿಂಗ್ಸ್, ಅನ್ನ ಸಾರು, ಪಲಾವ್, ಪಲಾವ್, ರೈತ, ಹಪ್ಪಳ, ತಿಳಿ ಸಾಂಬಾರು, ಬಜೆ ಬಜೆ ಇತ್ತು, ಮಿರ್ಚಿ ಬಜೆ ಇತ್ತು.
ಎಲ್ಲ ಒಳ್ಳೇದಾಗಿ ಬಂದಿದ್ರು.
ಈಗ ಎಲ್ಲರೂ ಕಂಪ್ಲೀಟ್ ಆಗಿ ಹೋದ್ರು. ಈಗ ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಇದೀವಿ ಗೈಸ್.
ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಇದ್ದೀವಿ. ಮತ್ತೆ
ನಮ್ಮ ಯೂಟ್ಯೂಬರ್ ಎಲ್ಲೋ ಹೋಗ್ಬಿಟ್ಟಿದಾನ್ ಗೈಸ್, Busy.
ನಮ್ದು ಯೂಟ್ಯೂಬರ್ is missing.
ಖುಷಿ ಆಯ್ತು ನಮಗೆ,
ಗಟ್ಟಿ ಮಾತಾಡಿ.
ಖುಷಿ ಆಯ್ತು ನಮಗೆ. ಎಲ್ಲ ಎಲ್ಲ ನಮಗೆ ಚಲೋ ಆಯ್ತು. ದೇವ್ರು ಒಳ್ಳೇದಾಗಲಿ, ಮಕ್ಕಳು ಮರಿ ನಮ್ಮಂಗೆ ಬಾಳಲಿ ಅಪ್ಪ. ಅವರು ವಿದ್ಯೆ ಬುದ್ಧಿ ಕಲ್ಕೊಂಡು ಶಾಲೆ ಕಲ್ಕೊಂಡು ದೇವ್ರು ಒಳ್ಳೇದಾಗ ನಡ್ಸ್ಕೊಡಪ್ಪ ತಾಯಿ ನಾಗಚೌಡೇಶ್ವರಿ.
ಸೊ ಇವಾಗ ಅಜ್ಜನ್ ಚಾನ್ಸ್.
ಹಾಂ, ನಮ್ದೇನಪ್ಪ ಈಗ ನಾವೇನು ಹೇಳ್ಬೇಕಂತ?
ಅಜ್ಜ ಹೇಳ್ರಿ, ನಿಮ್ಮ ಅನಿಸಿಕೆ ಹೇಳ್ರಿ, ನಿಮ್ಮ ಅನಿಸಿಕೆ ಹೇಳ್ರಿ ಗೈಸ್.
ಎಲ್ಲ ಒಳ್ಳೇದಾತಪ್ಪ, ಎಲ್ಲ ಚಲೋ ಮಾಡಿದ್ರಿ ಆತ. ದೇವ್ರು ಒಳ್ಳೇದು ಮಾಡಲಿ ಆತ. ಪ್ರೀತಿಯಿಂದ ಕರೆದ್ರಿ, ನಮಗೆಲ್ಲ ಮಾಡಿದ್ರಿ, ಇದು ಒಳ್ಳೇದು ಮಾಡಿದ್ರಿ ಆಯಿತಾ.
ಕರ್ಸಿದ್ರಿ ಮಕ್ಕಳು ಮರಿ ಶಾಲೆ ಕಲೆ ವಿದ್ಯೆ ಬುದ್ಧಿ ನೌಕರಿ.
ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. ಈ ಸಲ ಕಪ್ಪು ನಮ್ಮದೇ. ಜೈ.
ನಮ್ದೆಲ್ಲ ಅಣ್ಣ ತಮ್ಮದಿರು, ತಂಗಿಯರು ಮತ್ತೆಲ್ಲ ಕಾಕ್ತಿರು, ಭಾವದಿರು, ಅಣ್ಣದಿರು, ಸಮಸ್ತ ಮಕ್ಕಳು ಮತ್ತೆಲ್ಲ ಕುಟುಂಬದವರೆಲ್ಲ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಫುಲ್ ದೈವಶಕ್ತಿ ಮತ್ತೆ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಬರುವಂತೆ ಹಬ್ಬದ ಎಲ್ಲರಿಗೂ ಹಾರ್ದಿಕ.
ಶುಭಾಶಯಗಳು.